ನಮಸ್ತೆ, ಎಲ್ಲರಿಗೂ ಸ್ವಾಗತ. ನೀವು ಇಷ್ಟಪಟ್ಟಿರೋ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ಲಿಲ್ಲ ಅಂತಂದ್ರೆ, ನಿಮ್ಮನ್ನ ಗೌರವಿಸ್ಲಿಲ್ಲ ಅಂತಂದ್ರೆ ನಿಮ್ಗೆ ತುಂಬಾ ಬೇಜಾರಾಗುತ್ತಲ್ವಾ? ಯಾಕೆಂತಂದ್ರೆ ನೀವು ಆ ವ್ಯಕ್ತಿನ ಅಷ್ಟೊಂದು ಪ್ರೀತಿಸಿರ್ತೀರಾ, ಗೌರವಿಸಿರ್ತೀರಾ, ಅಟೆನ್ಷನ್ ಕೊಟ್ಟಿರ್ತೀರಾ. ಆದ್ರೆ ನೀವು ಬಯಸಿದನ್ ಮಾತ್ರ ಆ ವ್ಯಕ್ತಿ ನಿಮ್ಗೆ ಕೊಡ್ತಾ ಇರೋದಿಲ್ಲ. ನೀವೆಷ್ಟೇ ಜಗಳ ಮಾಡಿದ್ರು, ಎಷ್ಟೇ ಅಂಗಲಾಚಿ ಬೇಡ್ಕೊಟ್ರು ಸಹಿತ ನೀವು ಬಯಸಿದ್ದನ್ನ ನಿಮ್ಗೆ ಪಡೆಯೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಯಾಕೆ ನೀವು ಆ ವ್ಯಕ್ತಿಯ ಒಂದು ಪ್ರೀತಿ, ವಿಶ್ವಾಸ, ಗೌರವ, ಅಟೆನ್ಷನ್ ಮೇಲೆ ಇಷ್ಟೊಂದು ಡಿಪೆಂಡ್ ಆಗಿರ್ತೀರಾ? ಅದು ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಯಾಕೆ ಇಷ್ಟೊಂದು ನೋವಾಗತ್ತೆ, ಹತಾಶೆ ಆಗತ್ತೆ? ಇದಕ್ಕೆ ಕಾರಣ ಏನು ಮತ್ತೆ ಈ ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ನೋಡಿ, ಈ ಸಂಬಂಧಗಳಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ, ಗೌರವ ಅನ್ನೋದು ತುಂಬಾನೇ ಮುಖ್ಯ ಅಲ್ವಾ? ಆದ್ರೆ ಇವುಗಳು ಸಿಗ್ದಿದ್ದಾಗ ನಿಮ್ಗೊಂದು ಬ್ಯಾಕಪ್ ಬೇಕಾಗಿರುತ್ತೆ. ಏನಪ್ಪಾ ಆ ಬ್ಯಾಕಪ್ ಅಂತಂದ್ರೆ, ನೀವು ನಿಮ್ಮನ್ನ ಎಷ್ಟು ಪ್ರೀತಿಸ್ಕೊಳ್ತೀರಾ, ನಿಮ್ಮನ್ನ ನೀವು ಎಷ್ಟು ಗೌರವದಿಂದ ನೋಡ್ತೀರಾ, ನಿಮ್ಮ ಕಾಳಜಿ ನೀವು ಎಷ್ಟು ಮಟ್ಟಿಗೆ ತಗೊಳ್ತೀರಾ ಅನ್ನೋದೇ ಬ್ಯಾಕಪ್. ಇದು ಬೇರೆಯವರಿಂದ ನಿಮ್ಗೆ ಸಿಗ್ದಿದ್ದಾಗ ಅವಾಗ ನಿಮ್ಗಾಗೋ ಒಂದು ಹತಾಶೆ ಅಥವಾ ನೋವನ್ನ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮನ್ನ ನಾವು ಪ್ರೀತಿ ಮಾಡ್ಕೊಳ್ಳುವಂಥದ್ದು, ನಮ್ಮ ಮೇಲೆ ಒಂದು ಗೌರವ, ನಮ್ಮ ಮೇಲೆ ಒಂದು ಹೆಮ್ಮೆ, ನಮ್ಮ ಕಾಳಜಿನ ನಾವು ತಗೊಳ್ಳುವಂಥದ್ದನ್ನ ನಾವು ಕಲಿಬೇಕು. ಇದನ್ನೇ ನಾವು ಸೆಲ್ಫ್ ಕೇರ್ ಮತ್ತೆ ಸೆಲ್ಫ್ ಲವ್ ಅಂತ ಕರಿತೀವಿ. ಇದು ನಮಗೆ ಒಂದು ಒಳ್ಳೆ ಸಪೋರ್ಟಿವ್ ಸಿಸ್ಟಮ್ ಆಗಿ ವರ್ಕ್ ಮಾಡುವಂಥದ್ದು. ಎಸ್ಪೆಷಲಿ ಈ ದೇಹ ಮತ್ತೆ ಈ ಮನಸ್ಸು ಅಂತ ಅನ್ನೋದು ನಮ್ಮ ಕೊನೆ ಉಸಿರು ತನಕ ನಮ್ಮ ಜೊತೆ ಇರುವಂಥದ್ದು ಅಲ್ವಾ? ಸೊ ಇದ್ರ ಕಾಳಜಿನ ತಗೊಳ್ಳೋ ಜವಾಬ್ದಾರಿ ನಮ್ದಾಗಿರ್ಬೇಕು ಹೊರತು ಇದನ್ನ ಬೇರೆಯವರು ತಗೊಳ್ಳಿ ಇದ್ರ ಕಾಳಜಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗತ್ತೆ. ಸೊ ಜೊತೆಗೆ ನಮ್ಮ ಒಂದು ಎಫರ್ಟ್ಸ್ ಏನಿರುತ್ತೆ, ನಮ್ಮ ಒಂದು ಕಾಂಟ್ರಿಬ್ಯೂಷನ್ಸ್ ಅಥವಾ ನಮ್ಮ ಟ್ಯಾಲೆಂಟ್ ಏನಿದೆ ಅಥವಾ ನಮ್ಮ ಒಂದು ಫಿಸಿಕಲ್ ಅಪಿಯರೆನ್ಸ್ ಏನಿದೆ ಅದ್ರ ಬಗ್ಗೆ ಒಂದು ಗೌರವ ಇರಬೇಕು. ಅದು ಹೇಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನ ನಾವು ರೆಸ್ಪೆಕ್ಟ್ ಮಾಡೋದನ್ನ ಕಲಿಬೇಕು. ಆಗ ಬೇರೆಯವರು ಅದನ್ನ ರೆಸ್ಪೆಕ್ಟ್ ಮಾಡಲಿಲ್ಲ ಅಂತಂದ್ರೂ ನಮ್ಗೆ ಜಾಸ್ತಿ ಬೇಜಾರಾಗೋದಿಲ್ಲ. ಮತ್ತೆ ನಮ್ಗೆ ಹಿಂದೆ ಏನಾದ್ರು ಆಘಾತಗಳಾಗಿದ್ರೆ ಅಥವಾ ಏನಾದ್ರು ನೋವಾಗಿದ್ರೆ, ರಿಜೆಕ್ಷನ್ಸ್ ಅಥವಾ ಬ್ರೇಕಪ್ಸ್ ಆಗಿದ್ರೆ ನೋವಾಗಿರುತ್ತಲ್ಲ, ಇದನ್ನು ಸಹಿತ ನಮ್ಗೆ ನೋವನ್ನ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ಮತ್ತೆ ಇದರಿಂದ ಹೀಲ್ ಆಗೋದಕ್ಕೆ ಸಹಿತ ಈ ಒಂದು ಸೆಲ್ಫ್ ಲವ್ ಮತ್ತೆ ಸೆಲ್ಫ್ ಕೇರ್ ಅನ್ನೋದು ನಮ್ಗೆ ಹೆಲ್ಪ್ ಮಾಡುತ್ತೆ. ಮತ್ತೆ ಕಷ್ಟದ ಸಂದರ್ಭಗಳಲ್ಲಿ ಯಾರೂ ನಮ್ಗೆ ಸಹಾಯ ಮಾಡ್ತಿಲ್ಲ ಅಂದಾಗ ನಮ್ಮ ನೆಲ ಕಚ್ಕೊಂಡ್ಬಿಟ್ಟಿರ್ತೀವಿ. ಸೊ ಅಂತಹ ಸಂದರ್ಭದಲ್ಲೂ ಇದು ನಮ್ಗೆ ಒಂದು ಪಿಲ್ಲರ್ ಆಫ್ ಸಪೋರ್ಟ್ ಆಗಿ ನಮ್ಮನ್ನ ಮತ್ತೆ ಎದ್ ನಿಲ್ಸಿ ಮುಂದೆ ಹೋಗೋದಕ್ಕೆ ಇದು ನಮ್ಗೆ ಹೆಲ್ಪ್ ಮಾಡುತ್ತೆ. ಆ ಪರಿಸ್ಥಿತಿನ ನಿರ್ವಹಿಸೋದಕ್ಕೂ ಇದು ನಮ್ಗೆ ದಾರಿ ತೋರಿಸುತ್ತೆ. ಮತ್ತೆ ನಾವು ತಪ್ಪುಗಳು ಮಾಡಿದಾಗ ಅಥವಾ ಸೋತ್ ಹೋದಾಗ, ನಮ್ ಮುಂದೆ ಹೋಗಕ್ಕಾಗ್ತಿಲ್ಲ ಅಂದಾಗ ಎಲ್ಲರೂ ನಮ್ಮನ್ನ ಬ್ಲೇಮ್ ಮಾಡ್ತಿರ್ತಾರೆ, ನಮ್ಮನ್ನ ಕ್ರಿಟಿಸೈಸ್ ಮಾಡ್ತಿರ್ತಾರೆ, ನಮ್ಮ ಮೇಲೆ ಹೋಪ್ಸ್ ಕಳ್ಕೊಂಡ್ಬಿಟ್ಟಿರ್ತಾರೆ. ಸೊ ಅಂತ ಸಂದರ್ಭದಲ್ಲೂ it's okay, ನಿನ್ ಕೈಲಿ ಸಾಧ್ಯ ಆಗುತ್ತೆ, you deserve another chance ಅಂತ ಹೇಳಿ ಇದು ನಮ್ಮನ್ನ ಮೋಟಿವೇಟ್ ಮಾಡಿ ಮತ್ತೆ ಮುಂದೆ ಹೋಗೋದಕ್ಕೆ ಇದು ನಮ್ಗೆ ಸಹಾಯ ಮಾಡುತ್ತೆ. ನೋಡಿದ್ರ, ಇಷ್ಟು ಸಿಂಪಲ್ ಆಗಿರುವಂತಹ ಒಂದು ಸೆಲ್ಫ್ ಕೇರ್ ಮತ್ತೆ ಸೆಲ್ಫ್ ಲವ್ನ ನಾವು ಅಭ್ಯಾಸ ಮಾಡಿದ್ರೆ ನಾವೆಲ್ಲರೂ ಇದರಿಂದ ಲಾಭ ಪಡಿಬೋದು. ನಾನಂತೂ ಪ್ರತಿನಿತ್ಯ ಇದನ್ನ ಅಭ್ಯಾಸ ಮಾಡಿ ಇದರಿಂದ ಲಾಭ ಪಡಿತಾ ಇದ್ದೀನಿ. ನೀವು ಕೂಡ ಈ ಹೊಸ ವರ್ಷದಲ್ಲಿ ಈ ಸೆಲ್ಫ್ ಲವ್ ಮತ್ತೆ ಸೆಲ್ಫ್ ಕೇರ್ ಅನ್ನೋದನ್ನ ಅಭ್ಯಾಸ ಮಾಡಿ, ಇದರಿಂದ ನೀವು ಲಾಭ ಪಡಿತೀರಾ ಅಂತ ನಾನು ಆಶ್ವಾಸನೆ ಇಟ್ಕೊಂಡು ಈ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.